ಅವನೇನಾ ಇದನ್ನ ನಾನು ಹೇಳ್ತಾ ಇದ್ದೀನಿ. ಕಳೆದ 6 ತಿಂಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ನೋಡ್ರಿ, ಸರ್ಕಾರಿ ಉರ್ದು ಶಾಲೆ ಮೇಲೆ ಬಾವುಟ ಕಟ್ಟಿದ್ದಾರೆ, ಹಸಿರು ಬಾವುಟ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯನವ್ರ ಕುಮ್ಮಕ್ಕು DJ ಹಳ್ಳಿ KG ಹಳ್ಳಿಯಲ್ಲಿ ಏನು ಗಲಭೆ ಆಗ್ಲಾಯ್ತು, ಏನು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ರು, ಗಾಡಿಗಳಿಗೆ ಬೆಂಕಿ ಹಾಕಿದ್ರು, ಪೊಲೀಸರ ಮೇಲೆ ಕಾರ್ ಹತ್ಸಿದ್ರು. ಆ ಕೇಸುಗಳನ್ನೇ ನಾವು ಖುಲಾಸೆ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಒಪ್ಕೊಂಡಿದ್ದನ್ನ ಎಷ್ಟೋ ಜನ ಹೆಣ್ಮಕ್ಳನ್ನು ಹೇಳಿದ್ರು, ನಾವೆಲ್ಲ ವಾಪಸ್ ತಗಂತೀರಿ, ಕೇಸೆಲ್ಲ ವಿತ್ಡ್ರಾ ಮಾಡ್ತೀರಿ ಅಂತ ಹೇಳಿದ್ರು ಅಂತ. ಅಂದ್ರೆ ಬೇರೆಯವ್ರನ್ನ ನಮ್ಮಲ್ಲಿ ಹಿಂದೂಗಳಿಗೆ ಏನೇ ಮಾಡಿದ್ರು ಕೂಡ ಅವರು ಖುಲಾಸೆ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವ್ರ ಸಪೋರ್ಟ್ ಇದೆ, ಕಾಂಗ್ರೆಸ್ ಸಪೋರ್ಟ್ ಇದೆ ಅನ್ನೋ ಲೆಕ್ಕಾಚಾರಕ್ಕೋಸ್ಕರ ಸರ್ ಅದನ್ನು ಬಿಚ್ಚಿಸ್ಬೇಕು ಸರ್. ಸರ್ಕಾರಿ ಶಾಲೆ ಸರ್, ಅದು ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ ಈ ದೇಶದಲ್ಲಿ ಇರ್ತಕ್ಕಂಥವ್ರು, ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು, ಅರ್ಥ ಆಯ್ತಾ? ಅದು ಬಿಚ್ಚಬೇಕು ಅವ್ರು, ಅರ್ಥ ಆಯ್ತಾ? ಹಂಗಾಗಿ ಸಿದ್ದರಾಮಯ್ಯನವ್ರ ಕುಮ್ಮಕ್ಕಿಂದ ಎಲ್ಲಾ ಕಡೆ ಇವತ್ತೇನು ಮುಳುಬಾಗ್ಲಲ್ಲಿ ನಡೆದಿದೆ, ಮೊನ್ನೇನು ಮಾಲೂರಲ್ಲಿ ದೀಪೋತ್ಸವ ನಡೆಯಂತ ಟೈಮಲ್ಲಿ ಮುಸ್ಲಿಮ್ಸ್ ಯುವಕರು ದೀಪೋತ್ಸವ ಎತ್ಕೊಂಬರ್ತಾ ಇದ್ದಂತ ಹೆಣ್ಮಕ್ಳ ಮೇಲೆ ಕಲ್ಲು ತೂರಿರ್ತಕ್ಕಂಥದ್ದು, ರಕ್ತಗಾಯಗೊಳಿಸಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸಪೋರ್ಟ್ ನಮಗಿದೆ, ನಮ್ ಕಾಂಗ್ರೆಸ್ ಸಪೋರ್ಟ್ ನಮ್ಗಿದೆ ಅಂತ ಹೇಳಿ ಈ ದೇಶದಲ್ಲಿದ್ದು ಪ್ರತಿಯೊಂದನ್ನು ಅನುಕೂಲಗಳನ್ನ ಪಡ್ಕೊಂಡು ಇವರು ಪಾಕಿಸ್ತಾನ ಏಜೆಂಟ್ಗಳಂತೆ ಇವ್ರೇನು ವರ್ತನೆ ಮಾಡ್ತಾ ಇದ್ದಾರೆ. ಇವಾಗ ಏನು CCTV footage ಅಲ್ಲಿ ಸಿಕ್ಕಿದೆ, ಇಬ್ಬರನ್ನ ಅರೆಸ್ಟ್ ಮಾಡಿದಿರಿ ಅಂತ ಹೇಳ್ತಾ ಇದ್ರೆ ಅವರಿಂದ ಯಾರ್ಯಾರಿದ್ದಾರೆ? ಪಾಕಿಸ್ತಾನದ ಯಾರಾದ್ರೂ ಉಗ್ರಗಾಮಿಗಳು ಇವ್ರಿಗೆ ಸಪೋರ್ಟ್ ಇದ್ದಾರಾ? SDPI ಅವ್ರು ಸಪೋರ್ಟ್ ಇದ್ದಾರಾ? ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಸಪೋರ್ಟ್ ಇದ್ದಾರಾ? ಇಲ್ಲಿ ನಾವು ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ ಅಂತ ಇರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಮುಸ್ಲಿಮ್ಸ್ ಹೆಣ್ಮಕ್ಳು, ಮುಸ್ಲಿಮ್ಸ್ ಯುವಕರು ನಮ್ಮ ಇದಕ್ಕೆ ಅಯೋಧ್ಯೆ ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಹುಬ್ಳಿ ನಮ್ಮ ಶಿವಮೊಗ್ಗದಲ್ಲಿ ಹಾಕಿರ್ತಕ್ಕಂಥ ತಲ್ವಾರ್ ಇರ್ಬೋದು, ಔರಂಗಜೇಬ್ ಬಾಬರ್ದು ಫ್ಲೆಕ್ಸ್ಗಳಿರ್ಬೋದು, ನಮ್ಮ ಕೋಲಾರ ಕ್ಲಾಕ್ ಟವರ್ ಅಲ್ಲಿ 400 ಕೆಜಿ ತೂಕ ಇರ್ತಕ್ಕಂಥ ಏನು ತಲ್ವಾರ್ನ ಹಾಕಿದ್ರು. ಇದನ್ನೆಲ್ಲ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ DC Akram Pasha ಅವರು ಬಂದಿದ್ದಾದ್ಮೇಲೆ ಈ ಕಿಡಿಗೇಡಿಗಳೇನಿದ್ದಾರೆ, ಯಾರ್ಯಾರು ಹಿಂದೂ ಧರ್ಮದ ವಿರುದ್ಧವಾಗಿ ಇದ್ದಾರೆ ಅವರೆಲ್ಲ ಇವತ್ತು ಚಿಗುರ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಈ ಅಕ್ರಮ್ ಪಾಷನನ್ನು ಕೂಡಲೇ ಕೋಲಾರದಿಂದ ಎತ್ತಂಗಡಿ ಮಾಡಬೇಕು. ಇವತ್ತೇನು ವಿಶ್ವಕರ್ಮ ಯೋಜನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಮ್ಯುನಿಟಿಗೆ ಟೋಟಲ್ ಟೈಲರಿಂಗ್ ಟ್ರೈನಿಂಗ್ ಅನ್ನೋ ಲೆಕ್ಕಾಚಾರದಲ್ಲಿ 70,000 ಜನ ಅರ್ಜಿ ಹಾಕಿದ್ರು. ಇದನ್ನೆಲ್ಲ ಏನ್ ಮಾಡ್ತಾ ಇದಾರೆ, DCನೇ ಸರಿ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವರು ಸಿದ್ದರಾಮಯ್ಯನು ಮತ್ತೆ ಇಲ್ಲಿರ್ತಕ್ಕಂಥ ಕಿಡಿಗೇಡಿಗಳೆಲ್ಲ ಟೋಟಲ್ ಚೋರ್ಗುರು ಚಂಡಾಳ ಶಿಷ್ಯ ಅನ್ನೋ ಲೆಕ್ಕಾಚಾರದಲ್ಲಿ ಇವರೆಲ್ಲ ಒಂದೇ ಟೀಮ್ ಆಗಿ ಕೆಲಸ ಮಾಡ್ತಾ ಇದಾರೆ.
ಈಗ ಮುಳಬಾಗಲ್ ಘಟನೆಗೆ ಸಂಬಂಧಪಟ್ಟಂತೆ ಏನು ಒತ್ತಾಯ?
ಇಲ್ಲಿರ್ತಕ್ಕಂಥ ಇವತ್ತೇ ಈಗೇನು ಮುಳಬಾಗ್ಲಲ್ಲಿ ಘಟನೆ ನಡೆದಿದೆ, ಕೂಡಲೇ ಇದನ್ನ ನಮ್ಮ ಶ್ರೀರಾಮ ಪ್ರಭುನ ಏನು ಕಟೌಟ್ ಇದೆ, ಬ್ಯಾನರ್ ಇದೆ, ಅದನ್ನ ಅರ್ಧಿ ಹಾಕಿರ್ತಕ್ಕಂಥದ್ದು ಅವ್ರ ಕೈನಲ್ಲೇ ಬೇರೆ ಹೊಡೆಸಿ ಚೇಂಜ್ ಮಾಡಿಸ್ಬೇಕು, ಮತ್ತೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳ್ಬಿಟ್ಟು ಏನು ಹೇಳಿದಿರಿ. ಪೊಲೀಸ್ ಇಲಾಖೆ ಅದಕ್ಕೆ ಸಹಕರಿಸಿ ಈಗಾಗ್ಲೇ ಇಬ್ಬರನ್ನ ಅರೆಸ್ಟ್ ಮಾಡಿರೋದ್ರಿಂದ ಇನ್ನೂ ಅದರಿಂದ ಯಾರ್ಯಾರು ಇದಾರೆ ಅಂತ ಹೇಳಿ ತನಿಖೆ ನಡೆಸ್ತಾ ಇದ್ದೀರಿ. ಅರ್ಧ ಗಂಟೆ 1 ಅವರ್ ಒಳಗಡೆ ಅದ್ರನ್ನೆಲ್ಲ ಟೋಟಲ್ ಮಾಹಿತಿ ಕೊಡ್ತೀರಿ ಅಂತ ಹೇಳಿರೋದ್ರಿಂದ ಈ ರೀತಿ ಘಟನೆಗಳಾಗದೇ ಇರ್ತಕ್ಕಂಥ ರೀತಿಯಲ್ಲಿ ಎಚ್ಚರಿಕೆ ವಹಿಸಿ ಯಾರ್ಯಾರು ಇವರಿಂದ ಇದ್ದಾರೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಒತ್ತಾಯ.
ಮಾಡಿಸ್ತೇವೆ, ಮಾಡಿಸ್ತೇವೆ,
ಅವ್ರು ತೆಗ್ದಿಲ್ಲ ಅಂದ್ರೆ ನಾವೇ ತೆಗಿತೀವಿ.
ತೆಗಿಸ್ತೀನಿ ಸ್ವಲ್ಪ.
ತೆಗೀರಿ ಸರ್.
ಈಗ ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಮಾಡೋದಕ್ಕೆ ನನ್ಗೆ ಅವಕಾಶ ಖಂಡಿತ ನಾನು ಮಾಡಿಸ್ಕೊಡ್ತೇನೆ.
ಅಲ್ಲ, ಇಲ್ಲ, ಭಾರತ ದೇಶದ ಬಾವುಟ ಹಾಕ್ಲಿ ಸರ್. ಅದ್ ಬಿಟ್ಬಿಟ್ಟು ಏನ್ ಅವ್ರ ಅಪ್ಪನ್ ಸತ್ತ ಸರ್ ಅದು?
ಈಗ ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಅದನ್ನ ಮಾಡ್ಸೋಣ. ಫಸ್ಟ್ ಇದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಇದ್ರ ಕಡೆ ಇದೆ ನಮಗೆ.
ಇದನ್ನು ಅದ ಇದು
ಈ ಫಸ್ಟ್ ಪ್ರಿಯಾರಿಟಿ ಇದು. ಇದು ಆದ ನಂತರ ಮುಂದಿನ ಅದು
ಅದನ್ನೇನ್ 5 ನಿಮಿಷ
ಆಗ್ಬೋದು, ಮಾಡಿಸ್ತೇನೆ, ಮಾಡ್ಸೋಣ, ಮಾಡ್ಸೋಣ.
ಸರ್ಕಾರಿ ಶಾಲೆ ಸರ್, ಸರ್ಕಾರಿ ಶಾಲೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.